ಒನಕೆ ಓಬವ್ವ ಕ್ರೀಡಾಂಗಣದಲ್ಲಿ ನಡೆದ ವಿಶ್ವ ಕಿಡ್ಸ್ ಅಥ್ಲೆಟಿಕ್ ದಿನಾಚರಣೆ ಅಂಗವಾಗಿ ಮೇ 5ರಂದು ದುರ್ಗನ್ಸ್ ಅಥ್ಲೆಟಿಕ್ಸ್ ಅಕಾಡೆಮಿ ವತಿಯಿಂದ ಕಿಡ್ಸ್ ಅಥ್ಲೆಟಿಕ್ಸ್ ಕ್ರೀಡಾಕೂಟ ನಡೆಸಲಾಯಿತು. ಈ ಕ್ರೀಡಾಕೂಟದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದ್ರು. ಇವರ ದಿನನಿತ್ಯ ತರಬೇತಿಯನ್ನ, ವಿಡಿಯೋಗಳನ್ನ ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ಪರಿಶೀಲಿಸಿ ಅಭಿನಂದನೆಗಳನ್ನ ಸಲ್ಲಿಸಿದೆ. Athletics LED development kids coach ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಈ ಕ್ರೀಡೆಯಲ್ಲಿ ಮುಖ್ಯ ಅತಿಥಿಯಾಗಿ ದುರ್ಗನ್ಸ್ ಅಥ್ಲೆಟಿಕ್ಸ್ ಅಕಾಡೆಮಿಯ ಅಧ್ಯಕ್ಷರಾದಂತಹ ನವೀನ್ ಜಿಪಿ ಹಾಗೂ ದುರ್ಗದ Bank of Baroda chief manager Mani Maran ಭಾಗಿಯಾಗಿದ್ರು. ಹಾಗೂ ಅಧ್ಯಕ್ಷರಾದಂತಹ ನವೀನ್ ಜಿಪಿ ಅವರು ಬೇಸಿಗೆ ಶಿಬಿರಕ್ಕೆ ಉಚಿತವಾಗಿ ಟಿ ಶರ್ಟ್ ಅನ್ನ ಕೊಡಿಸಿ ಹಾಗೂ ಒಂದು ಕ್ರೀಡಾಕೂಟಕ್ಕೆ ಊಟದ ವ್ಯವಸ್ಥೆಯನ್ನ ಮಾಡಿಸಿದ್ರು. ಬ್ಯಾಂಕ್ ಆಫ್ ಬರೋಡಾ ಮ್ಯಾನೇಜರ್ ಆದ ಮನಿ ಮಾರನ್ ಸರ್ ಅವರು ಎಲ್ಲ ಕ್ರೀಡಾ ಮಕ್ಕಳಿಗೂ ಚೆಸ್ ನಂಬರ್ ವ್ಯವಸ್ಥೆ ಮಾಡಿಸಿದ್ರು. ಈ ಒಂದು ಕ್ರೀಡಾಕೂಟಕ್ಕೆ ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಕಲ್ಲೇಶ್ ಆರ್ಬಿ, ಅಧ್ಯಕ್ಷರಾದಂತಹ ಪಾತಿರಾಜನ್, ನಿರಂಜನ್ ಮೂರ್ತಿ ಈ ಒಂದು ಕ್ರೀಡೆಗೆ ಬೆಂಬಲಿಸಿದ್ದಾರೆ. ದುರ್ಗನ್ಸ್ athletics academy relay baton design ಕಾಂಪಿಟೇಷನ್ನಲ್ಲಿ ಆಯ್ಕೆಯಾಗಿ ಅಕಾಡೆಮಿ ಪ್ರತಿನಿಧಿಸಿದೆ.